ಇದಕ್ಕಂತಾರೋ ನಿನ್ನ ದೋಸ್ತಿ ಸರ್ಕಾರ ಅಂತ ಗೊತ್ತದೆ ಮುಡುಗರು ಮನ ಕುತ್ಕೆ ಹಂಗೋ ದೋಸ್ತರ ಮಸಪ್ಪ ಜ್ವರ ಬಂದವು ಮಲ್ಕೊಡಿ ಅಂತ ನಿನ್ನ ಸಗತೆ ತಿನ್ನ ಮೋ ಹಿಂಗ್ ಕೆಲಸ ಹೇಳೋ ಅಂತಂತರ ನಿಮ್ಮ ನಮ್ಮ ಮನೆಯಾಗ ನಮ್ಮ ಅಣ್ಣ ತಮ್ಮರು ನಮ್ಮ ಬೀಗರು ನಮ್ಮ ಕಾಕಗಳು ದೊಡ್ಡಪ್ಪಗಳು ಹೇಳಿದ್ರೆ ಹೊಕ್ಕಿವ ಇಲ್ಲ ಗೊತ್ತಿಲ್ಲ ಆದ್ರೆ ದೋಸ್ತ ಪೂಣ ಮಾಡಿ ಹಿಂಗ ಆಗೈತೆ ಅಂದ್ರೆ ಎಂತ ಕಷ್ಟದಾಗಿದ್ರು ಓಡಿ ಹೋಗ ಅಂದ್ರೆ ನಿಜವಾದ ದೋಸ್ತ ಮತ್ತ ನಮ್ ಹೆಣ ಮಕ್ಳು ಬರ್ತಾರ ಬರ್ತಾರ ಎರಡ್ ದಿನ ಇದ್ ಹೋಗವಾ ಅಂತಾರ ನಮ್ಮ ಹೋಗಳ ಹೌದಿಲ್ರಿ ಮತ್ತೆ ಹೊರಗೆ ಕರ್ಕೊಂಡಾರ ಹೊರಗ್ ಬರಾಕಿಲ್ಲಿ ಈಗ ನೋಡಿ ಯಾರು ಬಂದ್ರೆ ಇಲ್ಲ ಗೊತ್ತಿಲ್ಲ ನಮಗೆಲ್ಲರಿಗೂ ಸುದ್ದಿ ಗೊತ್ತೈತಿ ಈ ಕಾರ್ಯಕ್ರಮಕ್ಕೆ ಬರ್ಬೇಕಾದ್ರೆ ನಮ್ಮ ಮೇರಾ ಅವ್ರ ಹುಡುಗಿ ಕೂಡ ಮಾತಾಡ್ಕೊಂತ ಡಾಪಿ ಬಿದ್ದ ನಮ್ಮ ಹುಡುಗರು ಹೋಗಿ ಅವನು ಕರ್ಕೊಂಡ್ ಬಂದ್ರ ಯಾರು ಬಂದಾರ ಅಂದ್ರ ಅವನು ದೋಸ್ತರು ಬಂದ್ರೆ ಇವತ್ತ ಅವ್ನ ಹಾಕೊಂಡ್ ಬಂದ್ರ ಅದು ದೋಸ್ತಿಗಿರು ಕೆಮ್ಮತ್ತು ದೋಸ್ತಿಗಿರು ಸರ್ಕಾರ ಅಂದ್ರ ಹೃದಯ ಪೂರ್ಕ ಧನ್ಯವಾದಗಳು ನನ್ ಗಾಡಿ ಪಲ್ಟಿ ಆಗಿದ್ದಿಲ್ಲ ಮಾಡಲ್ ಮಾಡಲ್ ಸೋತಿ ಗೊತ್ತಾದ್ರಿ ನೋಡಿದ್ವಿ ನಮ್ಮ ಆತ್ಮೀಯರು ನಮ್ಮ ಕಮಿಟಿ ಅವರು ಆಗ್ಲಿ ಅವರು ಸಂಜೋನ ಆಗ್ಲಿ ಎಲ್ಲರೂ ಎಲ್ರು ಬಂದ್ರೆ ನನ್ನ ಗಾಡಿನ ತೆಗೆದ್ರು ಹೆಂಗೈತಿ ಗೊತ್ತೇನ್ರಿ ಹಾ ಡ್ರೈವಿಂಗ್ ಮಾಡುವಾಗ ಸ್ಟೀರಿಂಗ್ ಹುಡುಗಿ ಮೈಂಟೇನ್ ಮಾಡುವಾಗ ಬೈಕ್ ಇನ್ ಸ್ಟೀರಿಗೂ ವ್ಯತ್ಯಾಸ ವ್ಯಾಸ ಐತಿ ಅಣ್ಣ ಅಲ್ಲಿ ಬಂದು ನೀ ರೋಡ್ ನೋಡ್ರಿ ಗೊತ್ತಾಗ್ತೈತಿ ನನಗೆ ಏನು ನೋಡಿದ್ರೆ ಏನೈತಿ ಅಂತ ಅಂತ ದಿಬ್ಬದ ಗಾಡಿ ಹೊರಡೆ ಅಂತ ಅಲ್ಲಿ ಹೊಡಿಲಿಲ್ಲ ದಿಬ್ಬ ಇಳಿಸು ಬೇರೆ ಅಣ್ಣ ದಿಬ್ಬ ಇಳಿಸು ಬೇರೆ ಅಣ್ಣ ಇಳಿಸಾಕ ಹೋಗಿದ್ದೆ ಇಳಿಸಾಕ ಹೋಗಿ ಪಾರ್ಟ್ ಆಗಿದ್ದೆ ಅಣ್ಣ ಬಂದು ನೋಡಿ ನಿಮ್ಮ ತಂಗಿ ಅದಕ್ಕ ಹುಡುಗರಿಗೆ ಬುದ್ಧಿ ಇಲ್ಲ ಅನ್ನದು ನಮ್ಮ ಹುಡುಗಿಯರ್ ನೋಡಿ ಎಲ್ಲದಕ್ಕೂ ಎಲ್ಲದಕ್ಕೂ 100 100 ನೀವು ಬಹಳ ಶಾಣೆರು ನೀವು ಎಲ್ಲರನ್ನೂ ಬರೀ ಹಲ್ಲಕ ಕೆಡೋತೀರು ನೀವು ಅದಕಾರಿ ಹಿರ್ಯಾರ ಏನಂತ ಹೆಣ್ಮಕ್ಳ ಮನಸ್ಸು ಊರ ಅಗಸಿ ಬಾಗ್ಲಿದ್ದಂಗಂತ ಎಲ್ಲ ಗಾಡಿ ಹೋಗಿ ಒಳಗೋಗರ್ತಾವಿಕ್ಕ ನಮ್ಮ ಪಟಗದ ಕಾಕನ ಸೈಕಲ್ ಒಳಗ್ ಅಯ್ಯೋ ನೀ ಆಗೇಲೆ ಮಾವ ಅಂದ್ಯಾಲ ಆಲಿ ಅರಿಬಿಟ್ಟಾರ ಹೋಗ್ಯಾನವ ಅರಿಬಿ ತರಕ್ ಹೋಗ್ಯಾನ ಹಾ ಏತ್ ಏನ್ ಆಕೈತ ಅಲ್ಲಿ ಅವನೋನ್ ಕಾರ್ಯಕ್ರಮ ಮುಗಿದಿಂದ ಕಮಿಟರಿಗೆ ಅವಂಗ ಸವಾಲ್ ಐತಿ ಈಗ ನಿನ್ನ ಕೊಡತಾರ ಇಲ್ಲ ಒಂದ ಕೈ ನೋಡತಾನೆ ಅಂತ ಅವ ಏ ಇಲ್ಲ ಮಾವ ಇದು ತುಂಬರಕ್ ಹೋಗ್ಯಾನ ಏನ ಅವಾಗ್ಲೇ ಮಾವ ನನಗ ಕಬ್ಬು ಜಾಸ್ತಿ ಅಲ್ಲ ಇಲ್ಲ ಇಲ್ಲ ಅಲ್ಲ ಕಬ್ಬುಗಳು ಬರಿಯ ಕಬ್ ಅಂತ ಐತಿ ನೋಡಿ ಅವನು ಹಾ ಜಾಸ್ತಿ ಅಲ್ಲ ಇಲ್ಲ ಇಲ್ಲ ಕಬ್ಬು ಏ ಇಲ್ಲ ಬಾರಿ ಮನಗಣ ಕಬ್ಬ ಬೆಳಿತಾರೆ ಕೇಳಬೇಕಾರ ಬೆಳಿತಾರೆ ಇಲ್ಲ ಹೌದಲ್ಲ ಯಾರ ಹತ್ರ ಗಿಡಗಳು ಅದಾವ ಕಬ್ಬಿನ ಗಿಡಗಳು ಅಪ್ಪಿ ಹತ್ರ ಇರೋದಲ್ಲ ಹೊರಲಾಗಿರ್ತಾವ ಹಾ ಹಾ

ಏ ಇಲ್ಲ ಕುತ್ತಿಗೆ ತರ ನಮ್ಮ ಸದಿ ಹೌದಲ್ವೇ ಸದಿ ತಗಿತಿಲ್ಲ ಹೆಣಮಕ್ಕಳ ಹಾ ನೋಡಲಿ ಅಪ್ಪ ಕಸ ತಗಿದ ಗೊತ್ತಿತಿ ಏಳಿ ತಗುತ್ತೀ ಹೊಲ್ದಾಗ ಏ ಹೊಲ್ದಾಗ ಯಾವ ಹೊಲ್ದಾಗ ಅಂತ ಹೋಗ್ಲಿ ನಮ್ಮ ರೈತರು ಒಂದು ವರ್ಷಕ್ಕೆ ಎಷ್ಟು ಬೆಳಿ ಬೆಳಿತಾರ ಗೊತ್ತ ನೀನು ಮತ ಕಸ ತಗ್ದಾಳಿಕೆ ಕಿಚಗವ ಎರಡು ನನ್ನ ಹುಚ್ಚಿ ಒಂದು ವರ್ಷಕ್ಕೆ ನಮ್ಮ ರೈತ

ಗ್ಯಾಸ್ ಒಲಿ ರಿಪೇರಿ ಮಾಡ್ತೀವ್ರಿ ಬರ್ರಿ ಬರ್ರಿ ಮನಿ ಒಳಗ ಗ್ಯಾಸ್ ಒಲಿ ಸಣ್ಣ ಹೆಂಗ್ ಉರಿತಿತ್ತಂದ್ರ ಗ್ಯಾಸಿನ ಪೈಪ್ ಹೋಗಿತ್ತಂದ್ರ ಗ್ಯಾಸಿನ ಸ್ಟ್ಯಾಂಡ್ ಸಿಗುತ್ತಾರು ಹೊಸ ಸಿಗುತ್ತಾರೆ ನಂಬಲ್ಲಿ ಬಾ ಹೊಸ ಸಿಗುತ್ತ ನೋಡ ಮೀರಾನ ಬಲ್ಲಿ ಅಲ್ಲ ಇಷ್ಟೆಲ್ಲ ಮಾತಾಡ್ತಿರಿ ಇಷ್ಟೆಲ್ಲ ಮಾಡ್ತಿರ್ರಿ ಸಲ ನಮ್ ಬಸ್ ಹತ್ತಿ ತೋರ್ಸ್ರಿ ನೋಡ ಧೈರ್ಯ ಇದ್ರ ಮೀಟ್ರ ಇದ್ರ

ಊರಾಗ ನಮ್ಮಂತ ಉಡಾಳ ಸೊಳೆ ಮಕ್ಳಿದ್ರೂ ನಿಮ್ಮಂತ ಹುಡುಗಿಯಾರಿ ಒಂದು ಬೆಲೆ ಎಟ್ಟ ಹಂಡ್ರೆಡ್ ತೊಂದ್ರೆ ಇನ್ನೊಂದು ಮನಿ ಮುಸ್ರಿ ತಿಕ್ಕಾಕ್ ಮುಸರಿ ತಿಕ್ಕಲ್ಲ ನೀ ಎಟ್ಟು ಸಾಲಿ ಕಲತ್ರೆ ಏನಾಯ್ತಿ ಉಂಡಿ ಮನಿಗೆ ಪ್ರಸಂಗ ಬಂದ ನಿಂದ್ರ